Hi friends, welcome back to my channel Jyothi ಕ್ರಿಯೇಟಿವಿಟಿಗೆ ಸ್ವಾಗತ. ನಾನಿವತ್ತು ವರಮಹಾಲಕ್ಷ್ಮಿಗೆ ಬ್ಲೌಸ್ ಪೀಸಿನಿಂದ ಯಾವ ರೀತಿ ಅಲಂಕಾರ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಸಿಂಪಲ್ಲಾಗಿ ನಾವು ಬ್ಲೌಸ್ ಪೀಸಿನಿಂದ ದೇವಿಗೆ ಅಲಂಕಾರವನ್ನು ಮಾಡ್ಬೋದು. ನೋಡಿ, ಇಲ್ಲಿ ರೆಡ್ ಕಲರ್ ಒಂದು ಬ್ಲೌಸ್ ಪೀಸನ್ನು ತಗೊಂಡಿದ್ದೀನಿ. ಇದನ್ನು ಎರಡು ಭಾಗವನ್ನಾಗಿ ಮಡಚ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸಣ್ಣ ಸಣ್ಣ ಪ್ಲೇಟ್ಗಳನ್ನಾಗಿ ನಾವು ಫೋಲ್ಡ್ ಮಾಡ್ತಾ ಹೋಗಬೇಕು. ನೋಡಿ, ಈ ಥರ ನೀಟಾಗಿ ಫೋಲ್ಡನ್ನು ಮಾಡ್ಕೊಳ್ಳಿ. ನಂತರ ಇದಕ್ಕೆ ಮೇಲ್ಗಡೆಯಿಂದ ನೀಟಾಗಿ ಫ್ರೆಶನ್ನು ಮಾಡಿ, ಅಂದರೆ ನೀರಿಗೆಗಳೆಲ್ಲ ನೀಟಾಗಿ ಕುತ್ಕೊಳ್ಳುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ನೀರಿಗೆಗಳನ್ನು ಕುತ್ಕೊಂಡಿದೆ. ಇವಾಗ ದೇವಿಗೆ ಅಲಂಕಾರವನ್ನು ಮಾಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಒಂದು ಬೆಳ್ಳಿ ಲೋಟಕ್ಕೆ ಅಕ್ಕಿಯನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀನಿ. ನಂತರ ನಾವು ಮಡಚಿದಂಥ ಬ್ಲೌಸ್ ಪೀಸನ್ನು ಅರ್ಧ ಭಾಗವನ್ನು ಮಡಚಿ ಆ ಲೋಟದಲ್ಲಿ ಹಾಕಬೇಕು. ನಾವು ನೀಟಾಗಿ ಗ್ರಿಪ್ ಕುತ್ಕೊಳ್ಳೋ ಥರ ನೀಟಾಗಿ ಹಾಕಬೇಕು. ನೋಡಿ, ನಂತರ ಇದಕ್ಕೆ ಎಲ್ಲ ನೀರಿಗೆಗಳನ್ನು ನೀಟಾಗಿ ನಾವು ಜೋಡಿಸ್ಕೋಬೇಕು. ತುಂಬ ಈಜಿ, ಬೇಗ ಮುಗ್ದೋಗುತ್ತೆ ಡೆಕೋರೇಷನ್ ಎಲ್ಲ. ದೇವಿಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಸಿಂಪಲ್ಲಾಗಿ ನಾವು ಲಕ್ಷ್ಮಿಗೆ ಸಾರಿ ವೇರ್ ಮಾಡೋದು ತುಂಬ ಕಷ್ಟ ಅನಿಸುತ್ತಲ್ವ, ಈ ಥರ ಬ್ಲೌಸ್ ಪೀಸಿನಿಂದ ಸಿಂಪಲ್ಲಾಗಿ ನಾವು ರೆಡಿಯನ್ನು ಮಾಡ್ಕೋಬೋದು. ನೋಡಿ, ಈ ಥರ ಎಲ್ಲ ನೀರಿಗೆ ಜೋಡಿಸ್ಕೊಳ್ಳಿ. ನಂತರ ಇದಕ್ಕೆ ಎರಡು ಎಲೆಗಳನ್ನು ಹಾಕಿ ರೆಡಿ ಮಾಡ್ಕೊಳ್ಳಿ. ನಾನು ಕಾಯಿಗೆ ದೇವಿ ಮುಖವಾಡನ್ನು ಹಾಕಿ ನಾನು ಅಲಂಕಾರವನ್ನು ಮಾಡ್ಕೊಂಡಿದ್ದೀನಿ. ಅದಕ್ಕೆ ನೋಡಿ, ಇವಾಗ ರೆಡಿ ಇರುವಂಥ ದೇವಿ ಮುಖವಾಡವನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಅನಿಸುತ್ತೆ ಸಿಂಪಲ್ಲಾಗಿ ದೇವಿ ಅಲಂಕಾರ. ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್. ದೇವಿ ಮುಖಕ್ಕೆ ಯಾವ ರೀತಿ ಅಲಂಕಾರ ಮಾಡಬೇಕಂತ ನಾನು ಈ ವಿಡಿಯೋದಲ್ಲಿ ತೋರಿಸಿಲ್ಲ, ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದಕ್ಕೆ ನಾನು ಒಂದು ಜ್ಯುವೆಲ್ರಿಯನ್ನು ಹಾಕ್ತಾ ಇದ್ದೀನಿ. ನಿಮ್ಮಲ್ಲಿರುವಂಥ ನೀವು ಜ್ಯುವೆಲ್ರಿಯನ್ನು ಹಾಕ್ಬೋದು. ನಂತರ ಇದಕ್ಕೆ ಮೇಲ್ಗಡೆಯಿಂದ ಒಂದು ಹೂವಿನ ಹಾರವನ್ನು ಕೂಡ ಹಾಕ್ತಾ ಇದ್ದೀನಿ. ಸಿಂಪಲ್ಲಾಗಿ ದೇವಿಗೆ ಲಕ್ಷಣವಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಸಿಂಪಲ್ಲಾಗಿ ಈ ಥರ ಸೀರೆನ ನಾವು ವೇರ್ ಮಾಡ್ಬೋದು. ಇದು ಬ್ಲೌಸ್ ಪೀಸ್ ಅಂತ ಅನಿಸೋದೇ ಇಲ್ಲ, ತುಂಬ ಈಸಿಯಾಗಿ ನಾವು ವೇರ್ ಮಾಡ್ಬೋದು ದೇವಿಗೆ. ನೋಡಿ, ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್. ಈ ವಿಡಿಯೋ ನೋಡಿ ನಿಮಗೆ ಹೇಗೆ ಅನ್ನಿಸ್ತಂತ ನನಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ. ಮತ್ತು ಮತ್ತೊಂದು ವಿಡಿಯೋದೊಂದಿಗೆ ನಾನು ದೇವಿಯ ಮುಖವಾಡಕ್ಕೆ ಯಾವ ರೀತಿ ಅಲಂಕಾರ ಮಾಡಬೇಕಂತ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಬಾಯ್ ಬಾಯ್, ಟೇಕ್ ಕೇರ್.